ಬಂಧುಗಳೇ, ಏನಿವತ್ತು ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 39ನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಏನಿವತ್ತು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಏನು ಎಲ್ಲಾ ದಲಿತ ಪರ ಸಂಘಟನೆಗಳು ಇವತ್ತು ಸೇರ್ಕೊಂಡು ಬಾಬು ಜಗಜೀವನ್ ರಾಮ್ ಅವರ ಪುಣ್ಯ ಸ್ಮರಣೆಯನ್ನು ಇವತ್ತು ಅವರ ಗೌರವಪೂರ್ವ ನಮನಗಳನ್ನು ಸಲ್ಲಿಸುವುದರ ಜೊತೆಗೆ ಏನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಇವತ್ತು ಸ್ಮರಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಸ್ಮರಣ ಕಾರ್ಯಕ್ರಮ ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಪ್ರೇರಣೆ ಆಗ್ಬೇಕು. ಏನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಇಡೀ ಈ ದೇಶದ ಒಬ್ಬ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿದ್ದಂತ ಮಹಾನ್ ಪುರುಷ ಆಗ್ಬೇಕಾಗಿತ್ತು. ಅದನ್ನ ಕೂದಲೆಳೆದಲ್ಲಿ ಅವರು ಪ್ರಧಾನಿ ಹುದ್ದೆ ತಪ್ಪಿಸಿ ಮಾಜಿ ಉಪ ಪ್ರಧಾನಿ ಆಗಿದ್ದಂತ ಈ ದೇಶದ ಒಬ್ಬ ಮಹಾನಾಯಕ. ಈ ಮಹಾನಾಯಕನ ಪ್ರತಿಯೊಬ್ಬರು ಅವ್ರನ್ನ ಮನೆ ಮನೆಯಲ್ಲೂ ಪೂಜಿಸಬೇಕಾಗುತ್ತೆ. ಏನಂದ್ರೆ ಆ ಕಾಲಘಟ್ಟದಲ್ಲಿ ಬಾಬು ಜಗಜೀವನ್ ರಾಮ್ ಅಂತಂತ ಮಹಾನಾಯಕ ಈ ದೇಶದಲ್ಲಿ ನಾನು ಹುಟ್ಟಲಿಲ್ಲ ಅಂತಂದ್ರೆ ಇವತ್ತು ಹಸಿರು ಕ್ರಾಂತಿ ಮೂಲಕ ನಮ್ಗೆಲ್ಲರಿಗೂ ಇವತ್ತು ಆ ಹೊಟ್ಟೆ ಹಸಿವಿನಿಂದ ಬಳಲುತ್ತಿದ್ದಂತ ಕಾಲದಲ್ಲಿ ಅವತ್ತು ಒಳ್ಳೊಳ್ಳೆ ವಿದೇಶದಿಂದ ಎಲ್ಲೆಲ್ಲ ಒಳ್ಳೊಳ್ಳೆ ತಳಿಗಳನ್ನ ತಂದು ಇವತ್ತು ಹಸಿರು ಕ್ರಾಂತಿ ಮೂಲಕ ನಮ್ಮನ್ನ ಇಡೀ ಹಸಿವು ನೀಗಿಸಿದ್ದಾರೆ ಬಡವರನ್ನ. ಅಂತಹ ಮಹಾನಾಯಕ ಇಡೀ ದೇಶದಲ್ಲಿ ಇಂಥ ನಾಯಕನ ಇವತ್ತು ನಾವು ನೆನೆಸ್ಕೊಳ್ಳೋದ್ರ ಮೂಲಕ ಪ್ರತಿಯೊಬ್ಬರು ಅವರ ತತ್ವ ಸಿದ್ಧಾಂತಗಳನ್ನು ಯುವ ಪೀಳಿಗೆಗಳು ಅವರ ತತ್ವ ಸಿದ್ಧಾಂತಗಳು ಅಳವಡಿಸ್ಕೊಳ್ಬೇಕಾಗುತ್ತೆ. ಅವರು ಹಾಕಿಕೊಟ್ಟಂತ ಹೋರಾಟ, ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನ ಪ್ರತಿಯೊಬ್ಬರಿಗೂ ಪ್ರೇರಣೆ ಆಗ್ಬೇಕು. ಅಂತ ಮಹಾಪುರುಷನ ಇವತ್ತು ನೆನೆಸ್ಕೊಳ್ಬೇಕಾಗುತ್ತೆ. ಅಂತ ನಾಯಕನ ಇವತ್ತು ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಇಂಥ ನಾಯಕರನ್ನ ಪುಣ್ಯ ಸ್ಮರಣೆಯನ್ನ ಮಾಡುವುದರ ಜೊತೆಗೆ ಏನು ಇವತ್ತು ಎಲ್ಲಾರು ಈ ಅವ್ರನ್ನ ಈ ಪುಣ್ಯ ಸ್ಮರಣೆ ಬರೇ ಒಂದು ಒಬ್ರೇ ಏನೋ ಒಂದು ಜಿಲ್ಲಾಡಳಿತ ಮಾಡ್ತದೆ, ಆ ಜಿಲ್ಲಾಡಳಿತ ಸೀಮಿತ ಆಗ್ಬಾರ್ದು. ಪ್ರತಿಯೊಬ್ರು ಎಲ್ಲಾರು ಏನು ಹೋರಾಟಗಾರರು, ಏನು ಪ್ರತಿಯೊಬ್ರು ಬುದ್ಧಿಜೀವಿಗಳು, ಏನು ಕವಿಗಳು, ಇವ್ರನ್ನೆಲ್ಲ ಇವ್ರನ್ನ ಈ ಇಂಥ ನಾಯಕರನ್ನ ಇನ್ನು ಯುವ ಪೀಳಿಗೆಗೆ ಇಂಥ ನಾಯಕರನ್ನ ಒಂಚೂರು ಬಿತ್ತರಿಸ್ಬೇಕು. ಅವರ ವಿಚಾರಗಳನ್ನ ಮುಂದೆ ಎಳ್ಕೊಂಡು ಹೋಗಂತ ಯುವಕರುಗಳಿಗೆ ಅವ್ರನ್ನ ಅವರ ಹಾಕಿಕೊಟ್ಟಂತ ಮಾರ್ಗದರ್ಶನ ಇದನ್ನ ಅವ್ರನ್ನ ಇದನ್ನ ಜನ ಪಬ್ಲಿಕ್ ಮಾಡ್ಬೇಕಾಗಿ ಈ ಮೂಲಕ ಒತ್ತಾಯಿಸುವ ಜೊತೆಗೆ ಬಾಬು ಜಗಜೀವನ್ ಅಂತ ನಾಯಕರಿಗೆ ಇವತ್ತು ನಾವು ಏನಿವತ್ತು 39ನೇ ವರ್ಷದ ಪುಣ್ಯಸ್ಮರಣೆಯ ದಿನದಂದು ಎಲ್ಲರೂ ಅವರ ತತ್ವಾದರ್ಶಗಳನ್ನ ಅಳವಡಿಸ್ಕೊಬೇಕಂತ ಈ ಮೂಲಕ ನಾನು ಒತ್ತಾಯಿಸುವ ಜೊತೆಗೆ ಅವರಿಗೆ 39 ವರ್ಷದ ಪುಣ್ಯ ಸ್ಮರಣೆಯನ್ನು ಅವರ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸ್ತಿದ್ದೀವಿ ನಾವೆಲ್ಲ ಸಮಿತಿ ವತಿಯಿಂದ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಂತ ಹೇಳಿ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ವ್ಯಕ್ತಿನ ಬಾಬೂಜಿ ಅಂತಾನೆ ಇವತ್ತಿಗೂ ಜನ ಗುರುತಿಸ್ತಾ ಇದ್ದಾರೆ. ಬಾಬು ಜಗಜೀವನ್ ರಾಮ್ ರವರು 30 ವರ್ಷಗಳ ಕಾಲ ವಿವಿಧ ಕೇಂದ್ರದಲ್ಲಿ ವಿವಿಧ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ಸ್ವತಂತ್ರ ಹೋರಾಟಗಾರರಾಗಿ ಹೊರಹೊಮ್ಮಿದ್ದಾರೆ. ಅದರ ಜೊತೆಗೆ ರಾಜಕಾರಣಿಯಾಗಿನೂ ಸಕ್ಸಸ್ ಕಂಡಿದ್ದಾರೆ. ಇವರು ಇವತ್ತಿನ ದಿನ ಏನು ನೆಟ್ಟರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕರಕುಶಲ ಕೈಗಾರಿಕಾ ಅಭಿವೃದ್ಧಿ ನಿಗಮನ ಸ್ಥಾಪನೆ ಮಾಡಿದ್ರು. ಅದು ಈ ದೇಶ ತುಂಬಾ ಒಂದು ನಿಗಮ ಯಶಸ್ವಿಯಾಗಿ ನಡೀತಾ ಐತೆ.